ದೇಶದಲ್ಲಿ ಇಡೀ ರಾಜ್ಯದ ಒಂದೊಂದು ಪ್ರಾಂತ್ಯ ಒಂದೊಂದು ಕಡೆಗೆ ಒಂದೊಂದು ಭಾಗ ನಂದು ಅಂತ ಹೇಳಿ ಆಯ್ಕೆ ಮಾಡಂತ ಸಂದರ್ಭದಲ್ಲಿ ಜಿತ ಪದ್ಧತಿ ಇತ್ತು. ಆ ರಾಜರ ಮನೆಯಲ್ಲಿ ನಾವು ಆ ಜಿತ ಪದ್ಧತಿಯನ್ನ ಇಂತಿಂತರು ಇಂತಿಂತ ಪ್ರಾಂತ್ಯ, ದಕ್ಷಿಣ ಪ್ರಾಂತ್ಯ ಒಬ್ರು, ಆ, ಮತ್ತೆ ಆ, ಒಂದೊಂದು ಪ್ರಾಂತ್ಯಕ್ಕೆ ಒಬ್ಬೊಬ್ರು ರಾಜರಾಗಿದ್ರು. ಅಂತ ರಾಜರ ಕಾಲದಲ್ಲಿ ಸುಮಾರು ಜನ ನಾವು ಈಗ, ಆ, ಸಂವಿಧಾನ ಪ್ರಜಾಪ್ರಭುತ್ವದಲ್ಲೇ ಅವ್ರ ಮನೆಯಲ್ಲಿ ನಾವು ಜೊತೆಗೆ ಇರ್ಬೇಕಾ ಜಿತ ಇರ್ಬೇಕಾಗಿತ್ತು. ತಮ್ಮನ್ನ ತಮ್ಮನ್ನ ಹುಟ್ಟಂತ ಮಕ್ಕಳನ್ನ ಐದು ಆರನೇ ಕ್ಲಾ ಐದು- ಒಂದು ಐದು ಆರು ವಯಸ್ಸಿಗೆ ಬಂದ್ರೆ ರಾಜರ ಮನೆಯಲ್ಲಿ ತಗೊಂಡೋಗಿ ನಾವು ಹಿಂದಿನ ಪರಿಸ್ಥಿತಿಗೆ ಅವ್ರ ಮನೆಗೆ ಜಿತ ಇದ್ ಮಾಡಕ್ ಬಿಡ್ಬೇಕಾಗಿತ್ತು ಅಂತ ಸನ್ನಿವೇಶ ಇತ್ತು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡಿದಂತ ಸಂದರ್ಭದಲ್ಲಿ ಇವತ್ತ ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಅನ್ನೋದನ್ನ ಇದು ನಮಗೆ ಪ್ರತಿಯೊಬ್ರು ಕೂಡ ಇವತ್ತ ದೇಶದಲ್ಲಿ ಇವತ್ತ ನಾವು ಹೇಳ್ಬೇಕು ಅಂದ್ರೆ ಸಾಮಾನ್ಯರೊಬ್ಬ ಒಂದು ನರೇಂದ್ರ ಮೋದಿ ಅವರು ಟೀಮ್ ಮಾಡ್ತಾ ಇದ್ದಂತ ವ್ಯಕ್ತಿ ಸಂವಿಧಾನ ಬರ್ತಿದ್ದಂತ ಇವತ್ತು ದೇಶಕ್ಕೆ ಪ್ರಧಾನಿ ಆದ್ರು. ಸಾಮಾನ್ಯರೊಬ್ಬ ಸಿದ್ದರಾಮಯ್ಯವರು ರಾಜ್ಯಕ್ಕೆ ಮುಖ್ಯಮಂತ್ರಿ ಆದ್ರು. ಅವರೆಲ್ಲ ಸಂವಿಧಾನ ಬರ್ಲಿಲ್ಲ ಅಂತಂದ್ರೆ ಅವತ್ತೇನು ಮಾಡಕ್ಕಾಗ್ತದೆ? ಅವರು ಕೂಡ ರಾಜ್ಯರ ಮನೆಯಲ್ಲಿ ಜೊತೆಗೆ ಇರ್ಬೇಕಾಯ್ತು. ಇವತ್ತು ಅನೇಕ ಇವತ್ತು ನಾವು ನೋಡ್ಬೇಕು ಅಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಒಂದ್ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತಾರು ಇಪ್ಪತ್ತನೇ ತಾರೀಕು ಇಪ್ಪತ್ತಾರನೇ ತಾರೀಕಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನ ಆಚರಣೆ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಸಾಮಾನ್ಯ ಮು- ಪ್ರ- ಪ್ರಜಾಪ್ರಭುತ್ವ ಮ- ಮತದಾನದ ಮೂಲಕ ಇವತ್ತು ನಾವು ಇಡೀ ದೇಶದಲ್ಲಿ ಇವತ್ತ ಆ, ಯಾರ್ ಬೇಕಾದ್ರೂ ಕೂಡ ಆ ಒಂದು ಮತದಾನದ ಮೂಲಕ ಸಾಮಾನ್ಯರ ಮಕ್ಕಳಾಗ್ಬೋದು, ಪ್ರತಿಯೊಬ್ಬರು ಕೂಡ ಮತದಾನ ಸಂವಿಧಾನದ ಮೂಲಕ ಪ್ರಜಾಪ್ರಭುತ್ವ ಮತದಾನ ಮೂಲಕ ನಾವು ನಾಯಕತ್ವ ಘೋಷಿಸಬಹುದು. ಅನೇಕರು ಇವತ್ತು ನಮ್ಮ ದೇಶದಲ್ಲಿ ಸ್ಪರ್ಧೆ ಅನ್ನೋದು ಸಂವಿಧಾನ ಬಂದಂತ ಸಂದರ್ಭದಲ್ಲಿ ಇವತ್ತ ನಾವು ಇವತ್ತ ಮುಂದಿನ ಮಕ್ಕಳೇ, ಆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇವತ್ತು ಯಾರ ಹಣೆ ಬರದಲ್ಲಿ ಏನೇನು ಬರೆದಿದೆ ಅಂತ ಅನ್ನೋದನ್ನ ಸಂವಿಧಾನ ಮೂಲಕ ನಾವು ಯೋಚನೆ ಮಾಡಬಹುದು. ನಾನು ಯಾಕೆ ಇರ್ತದೆ ಈ ಮತ್ತೆ ಇವತ್ತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾಮಾನ್ಯರೊಬ್ರು ನಮ್ಮ ಚಿಕ್ಕಪಟ್ಟಿಗೆರೆ ಗೇಟಲ್ಲಿ ಓದ್ದಂತವ್ರು, ಆ ನ್ಯಾಯಮೂರ್ತಿ ದತ್ತವರು ಕಡೂರು ಗಣಪತಿ ಪೆಂಡಲ್ ಓದ್ದಂತವ್ರು. ಇವತ್ತು ಅವ್ರು ನಮ್ಮ ಸಾಮಾನ್ಯ ಇಲ್ಲಿ ನಮ್ಮ ಚಿಕ್ಕಪಟ್ಟಿಗೆರೆ ಗೇಟಲ್ಲಿ ಒಂದು ಹಿಂದುಳಿದ ಸಮಾಜ, ಈಡಿಗ ಸಮಾಜದಲ್ಲಿ ಹುಟ್ಟಂತರು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಆದ್ರು. ಇಂಥ ಅನೇಕ ಉದಾಹರಣೆಗಳಿದಾವೆ. ನೀವು ಇವತ್ತ ಸಾಮಾನ್ಯರ ಮಕ್ಕಳು ಇವತ್ತು ಸಂವಿಧಾನದ ಮೂಲಕ ಏನ್ ಬೇಕಾದ್ರೂ ದಾಟ್ಬೋದು. ಇವತ್ತು ನಮ್ಮ JIGANEHALLI ಶಾಲೆಯಲ್ಲಿ ಅತ್ಯುತ್ತಮ ಅನೇಕರು ನಿಮ್ಗಿಂತ ಹಿರಿಯರು ಆ ಇವತ್ತ ಆ, ಸಾಕಷ್ಟು ಕೆಲಸ ಗೌರ್ಮೆಂಟ್ ಜಾಬ್ ಅಲ್ಲಿ ಸಾಕಷ್ಟು ಜನ ಇದ್ದಾರೆ. ಮುಂದಿನ ಈ ತರ ಹೋಗ್ಲಿ, ಈ ಶಾಲೆಯಲ್ಲಿ ತುಂಬಾ ಅತ್ಯಂತ ಅತ್ಯುತ್ತಮವನ್ನ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಈ ಶಾಲೆಯ ಶಿಕ್ಷಕರು ಮತ್ತು ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲರಿಗೂ ಕೂಡ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶ್ರೀಯುತರಿಗೆ ಧನ್ಯವಾದಗಳು. ಈಗ ಈ ಒಂದು ಸಂವಿಧಾನ ಏನು ದಿನಾಚರಣೆ ಇದೆ, ಈ ಒಂದು ಗ- ಗಣರಾಜ್ಯ ದಿನದ ಆ ಒಂದು ಸಂದೇಶವನ್ನ ನಮ್ಮ ಆ, ಶಾಲಾ ಸಹ ಶಿಕ್ಷಕ ಅಂತಕ್ಕಂಥ ಶ್ರೀ ಮಂಜುನಾಥ್ ಸರ್ ಅವರು ಉಪನ್ಯಾಸ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಸರ್ವರಿಗೂ ವಂದಿಸುತ್ತಾ ಈ ಒಂದು ಸಮಾರಂಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನಾನು ಮೊದಲು ಭಾರತೀಯ, ನಂತರ ಭಾರತೀಯ, ಅಂತಿಮವಾಗಿಯೂ ನಾನು ಭಾರತೀಯನಾಗಿ ಉಳಿಯುತ್ತೇನೆ ಅಂತಂತ ಹೇಳ್ತಾರೆ. ಯಾಕೆಂದ್ರೆ ಅವರು ನಮ್ಮ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟು ಇದೆ. ಅಂಬೇಡ್ಕರ್ ಅವ್ರ ಜೀವನದಲ್ಲಿ ಸುಮಾರು ಎಂಬತ್ನಾಲ್ಕು ಸಾವಿರ ಪುಸ್ತಕಗಳನ್ನು ಓದಿದ್ರಂತೆ. ಎಂಬತ್ನಾಲ್ಕು ಪುಸ್ತಕ ಸಾವಿರ ಓದ್ಬಿಟ್ಟು ಈ ಗಣರಾಜ್ಯೋತ್ಸವವನ್ನ, ಈ ಒಂದು ಸಂವಿಧಾನವನ್ನ, ನೀತಿ ನಿಯಮಗಳನ್ನ ರೂಪಿಸಿರೋದು. ಈ ನಮ್ಮ ಗಣ ಅಂತಂತಂದ್ರೆ ಒಂದು ತಂತ್ರ, ಒಂದು ಗಣ ಅಂದ್ರೆ ಒಂದು ಭಾಗ. ಅಂದ್ರೆ ನಮ್ಮ ಸ್ವತಂತ್ರ ಪೂರ್ವದಲ್ಲಿ ಐನೂರು ಸಂಸ್ಥಾನಗಳಿದ್ದು, ನಮ್ಮ ದೇಶದಲ್ಲಿ ಐನೂರು ಸಂಸ್ಥಾನಗಳಿದ್ದು, ಆ ಐನೂರು ಸಂಸ್ಥಾನಗಳನ್ನೆಲ್ಲ ಮೊದಲು ಮೊದಲು ಫಸ್ಟ್ ನಮ್ಮ ಭಾರತ ಸಂಘ ಅಂತ ಮಾಡಿದ್ರು. ಭಾರತ ಸಂಘಕ್ಕೆ ಯಾರ್ಯಾರು ಸೇರ್ಕೊಂತೀರಪ್ಪ ಈ ಸಂಘಕ್ಕೆ ಅಂತಂತ ಕೇಳಿದಾಗ ಪ್ರಪ್ರಥಮವಾಗಿ ಹೋಗಿದ್ದು ನಮ್ಮ ಮೈಸೂರು ಸಂಸ್ಥಾನ ಅನ್ನೋದು ನಮಗೆಲ್ಲರಿಗೂ ಒಂದು ಹೆಮ್ಮೆ. ಭಾರತ ಸಂಘಕ್ಕೆ ಸೇರಿಕೆ ಪ್ರಪ್ರಥಮವಾಗಿ ಹೋಗಿದ್ದು ನಮ್ಮ ಮೈಸೂರು ಸಂಸ್ಥಾನದ ನಮಗೆಲ್ಲರಿಗೂ ಬಹಳ ಒಂದು ಹೆಮ್ಮೆ. ಆ ಒಂದು ಸಂದರ್ಭದಲ್ಲಿ ಸುಮಾರು ಎಲ್ಲಾ ರಾಜ್ಯಗಳ ಎಲ್ಲಾ ಪ್ರತಿನಿಧಿಗಳು ಎಲ್ಲಾರೂ ಸಹ ಸಂವಿಧಾನಿಕ ಸಭೆಯನ್ನ ಸೇರ್ಬಿಟ್ಟು ನಾವು ಭಾರತ ಸಂಘಕ್ಕೆ ಸೇರ್ತೀವಿ ಅಂತಂತ ಒಪ್ಕೊಂಡ ಮೇಲೆ ಆಗ ನಾವು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ದಿನವನ್ನು ಅಂಗೀಕರಿಸ್ತೀವಿ. ಅದು ಆಚರಣೆಗೆ ಬಂದದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಆಚರಣೆಗೆ ಬಂತು. ಈ ಸಂವಿಧಾನ ಹಲವಾರು ದೇಶಗಳ ಮಿಶ್ರಣ ಆಗಿದೆ. ಸ್ವೀಡನ್ ಇಂದ ತಗೊಂಡಿದ್ದೀವಿ, ನ್ಯೂಜಿಲೆಂಡ್ ಇಂದ ತಗೊಂಡಿದ್ದೀವಿ, ಇಂಗ್ಲೆಂಡ್ ಇಂದ ತಗೊಂಡಿದ್ದೀವಿ, ಜರ್ಮನಿಂದ ತಗೊಂಡಿದ್ದೀವಿ. ಎಲ್ಲಾ ದೇಶಗಳ ಒಂದು ಸಮ್ಮಿಳನ ಸಂವಿಧಾನ ವಿಶ್ವದಲ್ಲೇ ಬೃಹತ್ ಸಂವಿಧಾನ ಅನ್ನೋ ಒಂದು ಹೆಗ್ಗಳಿಕೆ. ನಮ್ಯ ಅನಮ್ಯ ಮತ್ತೆ ದೊಡ್ಡದು ಚಿಕ್ಕದು, ಲಿಖಿತ ಅಲಿಖಿತ ಎಲ್ಲಾ ಸಮ್ಮಿಶ್ರಣವನ್ನು ಒಳಗೊಂಡಂತ ಸಂವಿಧಾನ ನಮ್ದು. ಈ ನಮ್ಮ ಸಂವಿಧಾನ ಪೀಠಿಕೆಯಲ್ಲಿ ಭಾರತದ ರಾಷ್ಟ್ರಪತಿಗೆ ಯಾವ ನ್ಯಾಯ ಅನ್ವಯಿಸುತ್ತೋ ಅದೇ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಅದೇ ನ್ಯಾಯ ಅನ್ವಯಿಸುತ್ತೆ ಅನ್ನೋದನ್ನ ಈ ನಮ್ಮ ಸಂವಿಧಾನ ಸಾರಿ ಹೇಳ್ತಾ ಇದೆ. ಇಂಥ ಒಂದು ಸಂವಿಧಾನ ಇವತ್ತು ಜಾರಿಗೆ ಬಂದದ್ದು. ಈ ಸಂವಿಧಾನವನ್ನ ನಮ್ಮ ಭಾರತ ಒಕ್ಕೂಟಕ್ಕೆ ಕೆಲವೊಂದು ರಾಜ್ಯಗಳು ಸೇರಲ್ಲ ಅಂತಂದ್ರು. ಹೈದರಾಬಾದ್ ಸೇರಲ್ಲ ಅಂತಂತು, ಗುಜರಾತಿನ ಜುನಾಗಢ ಸೇರಲ್ಲ ಅಂತಂತು, ಕಾಶ್ಮೀರ ಸೇರಲ್ಲ ಅಂತಂತು, ತಿರುವಾಂಕೂರು ರಾಜ ಸೇರಲ್ಲ ಅಂತಂತು. ಆ ಒಂದು ಸಂದರ್ಭದಲ್ಲಿ ಬಲಾತ್ಕಾರವಾಗಿ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್, ನಮ್ಮ ರಾಷ್ಟ್ರದ ಉಕ್ಕಿನ ಮನುಷ್ಯ ಅಂತ ಏನ್ ಕರಿತೀವಿ, ಆ ಸರ್ದಾರ್ ವಲ್ಲಭಾಯ್ ಪಟೇಲ್ ಆ ಸಂಸ್ಥಾನಗಳನ್ನೆಲ್ಲ ಬಲಪ್ರಯೋಗದ ಮೂಲಕ ನಮ್ಮ ರಾಜ್ಯದ ಒಕ್ಕೂಟಕ್ಕೆ, ನಮ್ಮ ದೇಶದ ಒಕ್ಕೂಟಕ್ಕೆ ತಂದ್ಬಿಟ್ಟು ಒಂದು ಅಖಂಡ ಭಾರತ ದೇಶವನ್ನ ನಿರ್ಮಾಣ ಮಾಡಿದ್ರು. ಇವತ್ತಿನ ಸಂದರ್ಭದಲ್ಲಿ ಅಂತ ಮಹನೀಯರನ್ನ ನಾವು ನೆನೆಸ್ಕೋಬೇಕು.
ಯಾಕೆಂದ್ರೆ ಒಂದು ಅಖಂಡ ಭಾರತದ ಒಂದು ಕಲ್ಪನೆಯನ್ನ ನಾವು ನೋಡ್ತಿದೀವಿ ಅಂತಂದ್ರೆ ಇದಕ್ಕೆ ಅಂತ ಮಹನೀಯರಲ್ಲ ಕಾರಣ. ಇವತ್ತು ಧ್ವಜವಂದನೆಯನ್ನ ಮಾಡ್ತಾ ಇದ್ದೀರಿ. ಈ ಧ್ವಜವಂದನೆ, ಈ ನಮ್ಮ ರಾಷ್ಟ್ರ ಧ್ವಜ ಇವತ್ತು ವಿರಾಮವಾಗಿ ವಿರಾಜಮಾನವಾಗಿ ಹಾರಾಡ್ತಿದೆ ಅನ್ನೋಕ್ಕೆ ಅದಕ್ಕೆ ನಮ್ಮ ಸಾವಿರಾರು, ಸುಮಾರು ಎಪ್ಪತ್ತು ಸಾವಿರ ಹುತಾತ್ಮರು. ಹುತಾತ್ಮರು ಅಂತಂದ್ರೆ ಮಹಾತ್ಮರು ಬೇರೆ, ಹುತಾತ್ಮರು ಬೇರೆ. ಹುತಾತ್ಮರು ಅಂದ್ರೆ ದೇಶಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ಸಾಯ್ತಾರಲ್ಲ, ಅವರನ್ನ ನಾವು ಹುತಾತ್ಮರು ಅಂತ ಕರಿತೀವಿ. ಅಂತ ಹುತಾತ್ಮರ ಒಂದು ತ್ಯಾಗದ ಬಲಿದಾನದ ಪ್ರತೀಕವಾಗಿ ನಮ್ಮ ರಾಷ್ಟ್ರಧ್ವಜ ಹಾರಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಎಲ್ಲಾ ರಾಷ್ಟ್ರ ನಾಯಕರನ್ನ, ಸ್ವಾತಂತ್ರ್ಯ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ವೀರರನ್ನ ಎಲ್ಲರನ್ನು ಸ್ಮರಣೀಯ ಮಾಡ್ತಕ್ಕಂಥ ದಿನ. ಈ ಒಂದು ಸಂದರ್ಭದಲ್ಲಿ ಪದ್ಮ ಪ್ರಶಸ್ತಿಯನ್ನ ಕೊಡ್ತಾರೆ, ಆಮೇಲೆ ಅಶೋಕ ಚಕ್ರ ಪ್ರಶಸ್ತಿ, ಆಮೇಲೆ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನ, ಆಮೇಲೆ ಗ್ರೇ ಮಕ್ಕಳಿಗೆ ಚೈಲ್ಡ್ ಬ್ರೇವರಿ ಅವಾರ್ಡ್ ಅನ್ನ ಕೊಡ್ತಕ್ಕಂಥ ಪ್ರಶಸ್ತಿ ಇವತ್ತು ರಾಜಪಥದಲ್ಲಿ ಎಲ್ಲಾ ಇದನ್ನು ರಾಜಪಥದಲ್ಲಿ ನೋಡ್ಬೋದು. ಡೆಲ್ಲಿನಲ್ಲಿ ಬಹಳ ಚೆನ್ನಾಗಿ ಅದ್ದೂರಿಯನ್ನ ಮಾಡ್ತಾರೆ. ಒಳ್ಳೆ ಗೆಸ್ಟ್ಗಳನ್ನ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಅವರು ಒಳ್ಳೆ ಗೆಸ್ಟ್ಗಳನ್ನ ಕರೆದ್ಬಿಟ್ಟು ಇವತ್ತು ಇನ್ವೈಟ್ ಮಾಡಿ ಎಲ್ಲರನ್ನು ಸಹ ಮಾಡ್ತಾರೆ. ಆ ಒಂದು ರೀತಿಯಲ್ಲಿ ನಾವು ಗಣರಾಜ್ಯೋತ್ಸವವನ್ನು ಆಚರಿಸ ಮಾಡ್ತಾ ಇದೀವಿ. ಇವತ್ತು ನಮ್ಮ ದೇಶ ಒಂದಾಗಿ ಹೋಗ್ಬೇಕು. ಆದ್ರೆ ಅನೇಕ ರೀತಿಯಿಂದ ಜಾತಿ ಸಮಸ್ಯೆ, ಕೋಮು ದಳ್ಳುರಿ, ಭಾಷಾ ಪ್ರಾಂತ್ಯ ವಿಂಗಡಣೆ, ಅಲ್ಲ ನದಿ ವಿಂಗಡಣೆ, ಗಡಿ ಸಮಸ್ಯೆ, ಹಲವಾರು ಸಮಸ್ಯೆಗಳಿಂದ ನಮ್ಮ ರಾಷ್ಟ್ರ ನಲಿಗೆ ಹೋಗ್ತಾ ಇದೆ. ಆದ್ರಿಂದ ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂದು ಅನ್ನೋ ರೀತಿಯಲ್ಲಿ ಒಗ್ಗೂಡಿ ಹೋಗ್ಬೇಕು. ನಮ್ಮಲ್ಲಿ ಯಾವುದೇ ಆದಂತಹ ತಾರತಮ್ಯ ಇರಬಾರ್ದು. ಯಾಕೆಂದ್ರೆ ಒಂದು ಸುನಾಮಿ ಆದಾಗ, ಒಂದು ಭೂಕಂಪ ಆದಾಗ, ಒಂದು ನೈಸರ್ಗಿಕ ವಿಕೋಪ ಆದಾಗ ನಾವೆಲ್ಲರೂ ಹೇಗೆ ಮಿಡಿದು ಧನ ಸಹಾಯವನ್ನ, ಮನ ಸಹಾಯವನ್ನ, ನಮ್ಮಲ್ಲಿರೋ ಸಹಾಯವನ್ನ ಮಾಡ್ತೀವೋ ಅದೇ ತರ ಮನೋಭಾವನೆಯನ್ನ ನಾವು ಬೆಳೆಸ್ಕೊಂಡು ಹೋದ್ರೆ ಭಾರತ ದೇಶ ಅಗ್ರಗಣ್ಯ ರಾಷ್ಟ್ರ ಆಗೋದ್ರಲ್ಲಿ ತಪ್ಪೇನಿಲ್ಲ. ಭಾರತ ದೇಶ ಅಭಿವೃದ್ಧಿ ಹೊಂದುತ್ತಾ ಇರೋ ದೇಶ, ಒಳ್ಳೆ ನೇತಾರರಿದ್ದಾರೆ. ಪ್ರಸ್ತುತ ನಮ್ಮ ಭಾರತದ ಆರ್ಥಿಕತೆ ವಿಶ್ವದಲ್ಲಿ ಮೂರನೇ ಮೂರನೇ ಸ್ಥಾನದಲ್ಲಿ ಹೋಗ್ತಾ ಇದೆ. ಅಂತ ಒಬ್ಬ ಉತ್ತಮ ಪ್ರಧಾನಿ ನಮ್ಮ ಭಾರತ ದೇಶದ ಪ್ರಧಾನಿಯಾಗಿದ್ದಾರೆ. ಅವರಿಗೆ ನಾವೆಲ್ಲರೂ ಕೈ ಜೋಡಿಸಿ ನಮ್ಮ ಭವ್ಯ ಭಾರತ ನಿರ್ಮಾಣಕ್ಕೆ ನಮ್ಮ ತನು ಮನ ಧನ ನಮ್ಮ ಜೀವ ಬೇಕಾದ್ರೂ ಕೊಡೋಣ ಅಂತ ಅಂತ ಹೇಳ್ತಾ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಕುವೆಂಪು ಒಂದು ಮಾತು ಹೇಳಿದ್ದೇನೆ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಾಡಿದ ವೀರರ ಸೈನಿಕರ ಅಳಿದು ಉಳಿದ ಎಲುಬುಗಳ ಮೇಲೆ ಮೂಡಲಿ ಮೂಡಲಿ ನವಭಾರತ ಲೀಲೆ ಅಂತಂತ. ಆ ತರ ನಾವೆಲ್ಲ ನವಭಾರತ ಲೀಲೆಯನ್ನ ಮುಂದೂಡಿಸ್ಕೊಂಡು ಮೈಗೂಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಒಂದು ಚಿಕ್ಕ ಒಂದು ಭಾಷಣವನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್.
ಸಂವಿಧಾನ ದಿನದ ಈ ದಿನದ ವಿಶೇಷತೆಯನ್ನ ಸಂಕ್ಷಿಪ್ತವಾಗಿ ನಮ್ಮೆಲ್ಲರಿಗೂ ಅರ್ಥವಾಗುವಂತೆ ತಿಳಿಸ್ಕೊಟ್ಟಂತಹ ನಮ್ಮ ಸಹೋದ್ಯೋಗಿ ಶ್ರೀ ಮಂಜುನಾಥ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಅಧ್ಯಕ್ಷರ ನುಡಿ, ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸಿ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಈ ಒಂದು ಅಧ್ಯಕ್ಷರ ನುಡಿಯನ್ನು ನುಡಿಬೇಕು ಅಂತ ಹೇಳಿ ಶ್ರೀಯುತ ಮರೆಯ ಮಹೇಂದ್ರ ಸರ್ ಅವರನ್ನ ಕೇಳ್ಕೊಳ್ತಾರೆ.
ಎಪ್ಪತ್ತೈದು ಎಪ್ಪತ್ತಾರನೇ ಗಣರಾಜ್ಯೋತ್ಸವಕ್ಕೆ ಎಲ್ಲ ಮಕ್ಕಳಿಗೂ ಶುಭಾಶಯಗಳು. ಹೇಳಿದ್ರು ನಮ್ಮ ವೆಂಕಟಪ್ಪ ಅವ್ರು ಹೇಳಿದ್ರು, ಹಿಂದೆ ಜೀತ ಗೀತೆ ಇದ್ರಂತೆ ಎಲ್ಲ ಹಿಂದಿನ ಜನಗಳೆಲ್ಲ ಜೀತ ಗೇದು ಇವತ್ತು ನಮಗೆ ಸ್ವತಂತ್ರ ತಂದಿರೋದು ಎಲ್ಲ ಎಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ, ಸುಭಾಷ್ ಚಂದ್ರ ಬೋಸ್, ಅಂಬೇಡ್ಕರ್, ಗಾಂಧೀಜಿ ಇಂಥ ಮಹನೀಯರುಗಳು ಎಲ್ಲರೂ ನಮಗೆ ಸ್ವತಂತ್ರ ತಂದಿರೋದ್ರಿಂದಲೇ ನಾವು ಇಷ್ಟು ಖುಷಿಯಾಗಲಿ ಆಗಲಿ ನಾವು ಇರೋಕೆ ಹಳ್ಳಿಗಳಾಗಲಿ ಮತ್ತೊಂದು ಇರ್ಬೇಕು ಅನ್ನೋದಕ್ಕೋಸ್ಕರ ಇವ್ರು ಇರೋ ಎಲ್ಲ ಸ್ಥಾನಮಾನ ಕೊಟ್ಟಿರೋದ್ರಿಂದ ನಾವು ಈ ಸ್ಥಾನದಾಗ ಇರೋಕೆ ಇಷ್ಟಪಡ್ತೀವಿ. ಶುಭಾಶಯಗಳು ಗಣರಾಜ್ಯೋತ್ಸವ.
ಶುಭಾಶಯವನ್ನ ತಿಳಿಸಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದಂತಹ ಶ್ರೀಯುತ ಮಹೇಂದ್ರ ಸರ್ ಅವರಿಗೆ ಧನ್ಯವಾದಗಳು. ಈಗ ಗ್ರೂಪ್ ಸಾವಧಾನ್, ಕ್ಲಾಸ್ ಬ್ರೇಕ್ ಅಪ್. ಒಂದು, ಎರಡು, ಮೂರನೇ ಕ್ಲಾಸರು ಈ ಕಡೆಗೆ ಬನ್ನಿ, ಸೈಡ್ ಅಲ್ಲಿ ಕೂತ್ಕೊಳ್ಳಿ. ನಾಲ್ಕು, ಐದು, ಆರು, ಏಳರರು ಹಾ ಮುಂದೆ ಫ್ರಂಟ್ ಒಂದ್ ಲೈನ್ ಮಾಡ್ಕೊಳ್ಳಿ ಬಂದೆ.